ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನೊಂದು ಮೀನು ಫ್ರೈಯನ್ನು ಮಾಡ್ತಾಯಿದ್ದೀನಿ, ತವಾ ಫ್ರೈಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ ದೊಡ್ಡ ಮೀನು ತೊಗೊಂಡು ಬಂದಿದ್ದಾರೆ. ಇದು ಕೊಂತಿ ಏನೋ ಹೆಸರಿದರದ್ದು ಉಂಟು, ನನಗೂ ಸರಿಯಾಗಿ ಗೊತ್ತಿಲ್ಲ ಕೊಂತಿ ಏನೋ ಹೇಳ್ತಾರೆ ಇದಕ್ಕೆ. ನೋಡಿ ದೊಡ್ಡದುಂಟು, ಹಾವಿನ ಉದ್ದುಂಟಿದು. ಆಮೇಲೆ ಕಾಂಡಾಯಿ ಮೀನು ತೊಗೊಂಡು ಬಂದಿದ್ದಾರೆ. ಇದು ಕೂಡ ಸ್ವಲ್ಪ ದೊಡ್ಡ ದೊಡ್ಡ ನೋಡಿ, ಇದು ಕೂಡ ದೊಡ್ಡದುಂಟು ನೋಡಿ. ಥರ ಒಂದಕ್ಕಿಂತ ಒಂದು ದೊಡ್ಡದುಂಟು. ಇದನ್ನು ನಾನು ಮೊದಲಿಗೆ ಕ್ಲೀನ್ ಮಾಡಿ ಆಮೇಲೆ ಇದು ತವಾ ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಲೀನ್ ಮಾಡುವ. ಅದಕ್ಕೊಂದು ಮಸಾಲೆ ರೆಡಿ ಮಾಡಬೇಕು ಫ್ರೈಗೆ. ಇದು ತವಾ ಫ್ರೈ ಮಾಡೋದಕ್ಕೆ ಹುಳಿ ತೊಗೊಂಡಿದ್ದೀನಿ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ, ಸಾಸಿವೆ, ಸ್ವಲ್ಪ ಶುಂಠಿ, ಆಮೇಲೆ ಮೆಂತ್ಯಕಾಳು, ಸ್ವಲ್ಪ ಜೀರಾ, ಬೆಳ್ಳುಳ್ಳಿ ಒಂದು ಐದು ಆರು ಎಸಳು, ಆಮೇಲೆ ಒಂದು ಹತ್ತು ಹನ್ನೆರಡು ಮೆಣಸನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬುವ ಪೇಸ್ಟ್ ಮಾಡಿ ತರ್ತೀನಿ. ನೋಡಿ, ತವಾ ಫ್ರೈ ಮಾಡೋದಕ್ಕೆ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಇಷ್ಟಾಗ್ತಿಲ್ಲ, ಅರ್ಧ ಅರ್ಧ ಹಾಕ್ತಾಯಿದ್ದೀನಿ ಇದರದ್ದು. ಇದರಲ್ಲಿ ಎರಡೆರಡು ಉಂಟು, ಒಂದನ್ನು ಹಾಕ್ತಾ ಅರ್ಧ ಅರ್ಧ ಹಾಕ್ತಾಯಿದ್ದೀನಿ ನಾನು ಇದರದ್ದು. ಟೊಮೆಟೊ ಮತ್ತು ನೀರುಳ್ಳಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿ ಥರ ಪೇಸ್ಟ್ ಆಗಬೇಕಿದು. ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಫ್ರೈ ಆಗಲಿ. ರುಚಿಗೆ ಉಪ್ಪನ್ನು ಇದು ಇದಕ್ಕೆ ಹಾಕ್ತಾಯಿದ್ದೀನಿ, ಮಸಾಲೆಗೆ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಫ್ರೈ ಆಗಿದೆ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ರುಚಿಗೆ ಉಪ್ಪು ಕೂಡ ಹಾಕಿದ್ದೀನಿ. ಸ್ವಲ್ಪ ತೆಂಗಿನ ತುರಿಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ತುಂಬ ಟೇಸ್ಟ್ ಆಗುತ್ತೆ, ಬಾಯಿಗೆಲ್ಲ ಸಿಗುವಾಗ ತುಂಬ ಟೇಸ್ಟ್ ಆಗುತ್ತೆ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ನಾನು. ಈಗ ರುಬ್ಬಿಟ್ಟ ಮಸಾಲವನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಮಸಾಲೆ ಒಂದು ಎರಡು ಮೂರು ಸ್ಪೂನಷ್ಟು ಉಂಟು ಇದರಲ್ಲಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಇದು ಕೂಡ. ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ತೆಗೆಯುವುದನ್ನು. ಫ್ರೈ ಮಾಡಿ ಆಮೇಲೆ ಫಿಶನ್ನು ಹಾಕಬೇಕು. ಈಗ ಸ್ವಲ್ಪ ಫ್ರೈ ಆಗಲಿ. ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ತುಂಬ ಟೇಸ್ಟ್ ಆಗುತ್ತೆ ಈ ಥರ ಮಾಡಿದರೆ. ಆ ತೆಂಗಿನಕಾಯಿ ಎಲ್ಲ ಹಾಕಿದ್ದು ನೋಡಿ, ಅದು ಬಾಯಿಗೆಲ್ಲ ಸಿಗುವಾಗ ಮಸಾಲೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಜೀರಾ ಫ್ಲೇವರೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫಿಶನ್ನು ಹೀಗೆ ಇಟ್ಟಿದ್ದೀನಿ ನೋಡಿ, ಕಟ್ ಮಾಡಿದ್ದೀನಿ, ಈ ಥರ ಕಟ್ ಕಟ್ಸಾಕಿದ್ದೀನಿ. ಇನ್ನು ಇದಕ್ಕೆ ಮಸಾಲೆಗೆ ಹಾಕುವ ಒಂದೊಂದೇ ಪೀಸಾಗಿ.
ಒಂದು ಸೈಡು ಫ್ರೈ ಆಗುವಾಗ ಇನ್ನೊಂದು ಸೈಡು ಟರ್ನ್ ಮಾಡಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿ ತೆಗಿಬೇಕು. ಅಂದರೆ ಮಸಾಲೆ ಮಾಡಿ ತೆಗಿಬೇಕು. ನೋಡಿ, ತವಾ ಫ್ರೈ ರೆಡಿ ಆಯಿತು. ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಡ್ರೈ ಕೂಡ ಆಗಿದೆ. ಇನ್ನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ತವಾ ಫ್ರೈ ಆಯಿತು. ಇನ್ನು ಊಟ ಮಾಡೋದಷ್ಟೇ. ನೋಡಿ, ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಹೋಟೆಲ್ ಸ್ಟೈಲ್ ಇದೇ ಥರ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ನೀರಲ್ಲಿ ಡೆಕೋರೇಷನ್ ಮಾಡಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನೇನು ಇಡಲಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಿ. Thank you, take care. ಅಸ್ಸಲಾಮು ಅಲೈಕುಮ್.